ಎಂ ಪಿ ಇದಾನೆ ನರಿ ಬುದ್ಧಿ ಎಂ ಪಿ ಅವರು ಇವ್ರ ಅಪ್ಪನ್ ಮನೆಯಿಂದ ತಂದಿದ್ದಾರೆ ನಾವು ರಾಜ್ಯದಲ್ಲೇ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕಟ್ತ ಇದೀವಿ ಜಿ ಎಸ್ ಟಿಯಲ್ಲಿ ಇಲ್ಲಿ ಸೇತುವೆ ಹೈಲೈಟ್ ಮಾಡ್ಕೋಬೇಕು ಮುಖ್ಯಮಂತ್ರಿಗಳು ಅದಕ್ಕೆ ಬೇಡ ಅಂತ ಹೇಳಿದಾರೆ ನಾವು ಹೋಗ್ಲಿಲ್ಲ ಇದು ಏನ ಇವ್ರದ್ದು ಏನು ಉದ್ದೇಶ ಏನು ಇವ್ರದು ಇವ್ರ ಅಪ್ಪನ್ ಮನೆಯಿಂದ ಜಾಗ ಅಧಿಕಾರಿಗಳನ್ನ ಇವತ್ತು ನಾಳೆನೆ ನೀವು ಸಸ್ಪೆಂಡ್ ಮಾಡಬೇಕು ನಾ ನಿನ್ನೆ ಶರಾವತಿಯ ಸೇತುವೆ ಶಿಗದ್ದೂರ್ ಸೇತುವೆ ಉದ್ಘಾಟನೆ ಆಗಿದೆ ಖುಷಿ ನನಗೇನಿಲ್ಲ ಬಹಳ ಭಾಗದ ಜನರದ್ದು ಆಸೆ ಇತ್ತು ಆಗಿದೆ ನಾನು ಯಾವತ್ತೂ ಅಡಚಣೆ ಮಾಡಲಿಲ್ಲ ನಾನೇ ಹಿಂದೆ ಹೋರಾಟ ಮಾಡಿದ್ದೆ ನಾನೇ ಸಹ ಅದಕ್ಕೆ ಸಪೋರ್ಟ್ ಮಾಡ್ಲಿಕ್ಕೆ ಎಲ್ಲಾ ರೀತಿ ಸಹಕಾರ ಕೊಟ್ಟಿದ್ದೆ ಕಾಲ್ನಡಿಗೆಯಲ್ಲಿ ಓಡಾಡಿದ್ದೆ ಆ ನಂತರ ಇವತ್ತು ನಾನು ಬಂದ ಮೇಲೆ ಎರಡು ವರ್ಷದ ನಂತರ ನಾನೇ ಸ್ವತಃ ನಿಂತು ಇಲ್ಲಿ ಒಂದು ಚೂರು ತೊಂದರೆ ಆಗ್ಬಾರ್ದು ಬೇಗ ಮುಗಿಸಿ ಆ ಭಾಗದ ಜನರಿಗೆ ಕೊಟ್ಬಿಡಿ ಅಂತಲೂ ಸಹ ನಾನು ಅಧಿಕಾರಿಗಳನ್ನೆಲ್ಲ ಕರೆದು ಮಾತಾಡಿ ಹಣವನ್ನ ಯಾವುದೇ ಒಂದು ಇಂಚು ನಿಲ್ಲಕ್ ಬಿಟ್ಟಿಲ್ಲ ಒಂದು ಒಂದು ಇಂಚು ಹಣವನ್ನ ನಿಲ್ಲಿಸಕ್ ನಾವು ಬಿಟ್ಟಿಲ್ಲ ಹಂಗೆ ತಕ್ಕ ತಕ್ಷಣ ಮಾಡಿಕೊಟ್ಟು ಎಲ್ಲ ಮಾಡ್ಕೊಟ್ಟಿದ್ದೀವಿ ಆದ್ರೆ ಇವತ್ತು ಆ ಸೇತುವೆ ಮಾಡ್ಬೇಕಾದ್ರೆ ಎರಡು ಸೇತುವೆ ಒಂದೇ ಅಲ್ಲ ಎರಡು ಸಾವಿರ ಕೋಟಿ ರೂಪಾಯಿಯ ಒಂದು ಯೋಜನೆಯನ್ನ ಇವತ್ತು ಮೂರ್ನಾಲ್ಕು ಕಡೆ ಯೋಜನೆಯನ್ನ ಜಾರಿಗೊಳಿಸ್ಬೇಕಾದ್ರೆ ಉದ್ಘಾಟನೆ ಮಾಡ್ಬೇಕಾದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನ ಕರೀಲಿಕ್ಕೆ ನಿಮ್ಗೆ ಯೋಗ್ಯತೆ ಆಗಲ್ಲ ಅಂದ್ರೆ ಏನು ಅರ್ಥ ಏನಿದು ಆ ಒಂದೇ ಸೇತುವೆ ಆದ್ರೆ ಪರವಾಗಿಲ್ಲ ಹೆಂಗ ನಡ್ಕೊಂಡು ಹೋಗ್ತಿತ್ತು ಎರಡು ಸಾವಿರ ಕೋಟಿ ಇವತ್ತು ಅವರು ನಿನ್ನೆ ಶಂಕುಸ್ಥಾಪನೆ ಉದ್ಘಾಟನೆ ಎಲ್ಲ ಮಾಡಿದ್ದಾರೆ ಇವತ್ತು ಒಬ್ಬ ಮುಖ್ಯಮಂತ್ರಿ ಮೂರು ದಿವಸ ಹೋಗ್ಬಿಟ್ಟು ನೀವು ಕಾರ್ಡ್ ಕೊಟ್ಟು ಬನ್ನಿ ಏನಕ್ಕೆ ಇದೆ ಮದ್ವೆ ಕಾರ್ಡ್ ಆ ಅವರು ಒಬ್ಬ ಮುಖ್ಯಮಂತ್ರಿಗಳು ಕರಿಬೇಕು ಮುಂಚೆ ಕರೆದು ಎದು ಮಾಡ್ಬೇಕನ್ನೋದು ಗೊತ್ತಿಲ್ವಾ ಗಡ್ಕರಿಗೆ ಮೂರು ದಿವಸ ಮುಂಚೆ ಲೆಟರ್ ಮಾಡಿದ್ದಾರೆ ಆದ್ರೂ ಸಹ ಇವ್ರು ಮಾಡಿದ್ದಾರೆ ಇಲ್ಲ ಒಬ್ಬ ಎಂ ಪಿ ಇದಾನೆ ನರಿ ಎಂ ಪಿ ಅವರು ಈ ಎಂ ಪಿ ಎಲ್ಲ ರೀತಿಯ ಜೋಶಿಯವ್ರ್ ಹಿಡ್ಕೊಂಡು ಮಾಡಿದ್ದಾರೆ ಇವೆಲ್ಲ ಮಾಡಿದ್ದಾರೆ ಇವ್ರಿಗೆ ಏನಂದ್ರೆ ನಾವು ಬರಬಾರ್ದು ಆ ಎರಡ್ ಸಾವಿರ ಕೋಟಿ ತಂದಾಗ ಇಲ್ಲಿ ಹೇಳ್ತಾರೆ ಮುಖ್ಯಮಂತ್ರಿಗಳು ಏನ್ರೀ ನಾವು ಟ್ಯಾಕ್ಸ್ ಕಟ್ಟಿಲ್ಲನ್ರೀ ನಾವು ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ಟ್ಯಾಕ್ಸ್ ಕಟ್ತಾ ಇದೀವಿ ಜಿ ಎಸ್ ಟಿ ಅಲ್ಲಿ ನಮ್ಮ ನಮ್ಮ ರಾಜ್ಯ ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾ ಇದೀವಿ ಏನು ಇವ್ರು ಕೊಡ್ಬೇಕಾಗಿತ್ತು ಕೊಟ್ಟಿದ್ದಾರೆ ಅಂತಾರೆ ಇವರಿಗೆ ಮುಜುಗರ ಆಗತ್ತೆ ಇವ್ರದ್ದು ಇಲ್ಲಿ ಹೈಲೈಟ್ ಆಗ್ಬೇಕು ಇವ್ರು ಇಲ್ಲಿ ಸೇತುವೆದು ಹೈಲೈಟ್ ಮಾಡ್ಕೋಬೇಕು ಆ ಇವೆಲ್ಲವನ್ನ ಪ್ಲಾನ್ ಮಾಡಿ ಇವತ್ತು ಈ ರೀತಿಯ ಒಂದು ಅವಮಾನ ಮಾಡಿದ್ದಾರೆ ಇದನ್ನ ನಾವು ಹೋಗಕ್ಕೆ ತಯಾರಿದ್ದೆ ನನಗೇನು ಆ ಕ್ಷೇತ್ರದ ಒಂದು ಸೇತುವೆ ಆಗುತ್ತೆ ಹೋಗಕ್ಕೆ ತಯಾರಿದ್ದೆ ಮುಖ್ಯಮಂತ್ರಿಗಳು ಅದಕ್ಕೆ ಬೇಡ ಅಂತ ಹೇಳಿದ್ದಾರೆ ನಾವು ಹೋಗ್ಲಿಲ್ಲ ಇದು ಮುಖ್ಯಮಂತ್ರಿಯವರು ಈಗಾಗಲೇ ಪ್ರಧಾನ ಮಂತ್ರಿಯವರಿಗೂ ಲೆಟರ್ ಮಾಡಿದ್ದಾರೆ ಪ್ರೋಟೋಕಾಲ್ ಅನ್ನ ಉಲ್ಲಂಘನೆ ಮಾಡಿದೆ ಅಂತ ಹೇಳಿದರೆ ಇಷ್ಟು ಕೀಳು ಮಟ್ಟದ ರಾಜಕಾರಣವನ್ನ ಇವತ್ತು ಇವರು ಮಾಡಿದ್ದಾರೆ ಇದು ತಪ್ಪು ಇದು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಎರಡೂ ಸರ್ಕಾರಗಳ ಜೊತೆಗೆ ಹೋಗ್ಬೇಕು ಯಾಕೆ ಇವ್ರಿಗೆ ಮುಖ್ಯಮಂತ್ರಿ ಅವ್ರು ಬರಬಾರ್ದ ರಾಜ್ಯದ ಮಂತ್ರಿಗಳು ಎಲ್ಲ ಬರಬಾರ್ದ ಏನ ಇವ್ರದ್ದು ಏನು ಉದ್ದೇಶ ಏನು ಇವ್ರದು ಇವ್ರ ಯಡಿಯೂರಪ್ಪನವ್ರು ಬರಬಹುದು ಇವ್ರ ಯಡಿಯೂರಪ್ಪನವ್ರ ಹೆಸರು ಹಾಕಿ ಕರ್ಕೋ ಬರ್ಬೋದು ಇವ್ರಿಗೆಲ್ಲ ಆದ್ರೆ ಮುಖ್ಯಮಂತ್ರಿಗಳು ಬರಬಾರ್ದು ಅನ್ನೋದು ಉದ್ದೇಶ ಇದೆಯಲ್ಲ ಆ ಕೇವಲ ತುಂಬ್ರಿ ಕ್ಷೇತ್ರದ ನಾವು ಕೇಳ್ತಾ ಇರ್ಲಿಲ್ಲ ಆಯ್ತು ನಾವು ಬರ್ತೀವಿ ಜಾರಕಿಹೊಳಿ ನಾವು ಯಾರೋ ಬಂದು ಉದ್ಘಾಟನೆ ಮಾಡಕ್ ಬರ್ತಿದ್ದೀವಿ ಇವರು ಅದನ್ನ ಬಿಜೆಪಿಯ ಪಕ್ಷದ ಕಾರ್ಯಕ್ರಮವಾಗಿ ಮಾಡಿಕೊಂಡು ಇವತ್ತಿದ್ದಾರೆ ನಾನು ಮುಖ್ಯಮಂತ್ರಿಗಳಿಗೂ ಹೇಳೋದಿಷ್ಟೇ ಯಾವ ನಮ್ಮ ರಾಜ್ಯದ ಅಧಿಕಾರಿಗಳು ಇದರ ಬಗ್ಗೆ ಶಾಮೀಲಾಗಿದ್ದಾರೆ ಆ ಅಧಿಕಾರಿಗಳನ್ನ ಇವತ್ತು ನಾಳೆನೆ ನೀವು ಸಸ್ಪೆಂಡ್ ಮಾಡ್ಬೇಕು ನಾಳೆನ ಅಧಿಕಾರಿಗಳನ್ನ ಯಾರೇ ಇರಲಿ ಈ ರಾಜ್ಯ ರಾಜ್ಯದವರು ಇರ್ಬೋದು ಜಿಲ್ಲೆಯವರು ಇರ್ಬೋದು ಯಾರೇ ಇರ್ಬೋದು ಇವತ್ತು ಅವರು ಯಾರು ಶಾಮೀಲಾಗಿದ್ದಾರೆ ಅದ್ರ ಜೊತೆಗೆ ಅವ್ರನ್ನು ಸಹ ಸಸ್ಪೆಂಡ್ ಮಾಡ್ಬೇಕಂತ ನಾನು ಇವತ್ತು ಆದೇಶ ಕೊಡ್ತಾ ಇದ್ದೀನಿ ಇವತ್ತು ಹೇಳ್ತಾ ಇದ್ದೀನಿ ಅವ್ರಿಗೆ ಇವತ್ತು